ಏನು ಗಿಡ ಇವು?
ಹಾಂ, ಮಹಾಗನಿ
ಮಹಾಗನಿ ಅಂತಾನೆ. ಏನು ಹಣ್ಣು ಬಿಡುತ್ತಾ?
ಅಂದ್ಬಿಡ ಮರ ಆಗುತ್ತೆ.
ಮರನಾ? ಅಲ್ಲ, ಮರ ಅಂದರೆ ತುಂಬ ದೊಡ್ಡದಾ?
ತುಂಬ ದೊಡ್ಡದು ಆಗಲ್ಲ ಇಂಥ ಏನು ಇದಾವಲ್ಲ, ಈ ಥರ ಬೆಳೆಯುತ್ತೆ, ಚೆನ್ನಾಗಿ ಬರ್ತವೆ ನೆರಳು ಗಿಳ್ಳಿಗೆಲ್ಲ.
ಹಾಂ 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 ಮಹಾಗನಿ ಅಂತನಾ?
ಹ್ಞೂ,
ಮರ ಅಂದರೆ ಇದು ಅಲ್ಲ, ಮನೆ ಯೂಸಿಗೆ ಇದಕ್ಕೆಲ್ಲ ನಾಟ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಬರಲ್ಲ.
ಎಲ್ಲ
ಶೋಗೆ ಅಷ್ಟೇನಾ? ನೆರಳು ಕೊಡೋಕ್ಕೆ?
ನೆರಳು ಕೊಡಲಿಕ್ಕೆ ಹತ್ರನೂ ಬೆಳೀತಿತ್ತು ಸಾಧಾರಣ,
ಹಾಂ ಹಾಂ ಹ್ಞೂ ಹ್ಞೂ ಹತ್ರ ಅಂದರೆ ನೀಲಗಿರಿ ಬೆಳೆಯುತ್ತಲ್ಲ?
ಅಷ್ಟು ಉದ್ದ ಹೋಗಲ್ಲ.
ಹಾಂ
ಹ್ಞೂ, ಒಂದು ಸಾಧಾರಣ ಬೆಳೀತಿತ್ತು.
ಹ್ಞೂ ಹಾಂ ಹಾಂ
ಈಗ ಅದು ಮಹಾಗನಿ ಹ್ಞೂ, ಆ ಥರ ಬೆಳೀತಿತ್ತೆ. ಆಮೇಲೆ ಮೇಲೆ ಹೋದ್ಮೇಲೆ ಹಚ್ಚಲ್ಲ.
ಹ್ಞೂ ಹ್ಞೂ ಇದು ಇಷ್ಟು ದೊಡ್ಡ ಮೇಲೆ ಹಚ್ಬೇಕಾ? ಸಸಿ ಆದಾಗ ಹಚ್ಚಕ್ಕೆ ಬರಲ್ಲ?
ಹಚ್ಬೋದು. ಇವು ನಾವು ಬೇಕಂತ ತಂದಿರೋದು, ಬೇಗ ಜಲ್ದಿ ಇದಾಗಲಿ, ರೋಗ ಆಗಲಿ ಗಿಡ ಅಂತ.
ಅದೇ ನೀವು ಬೆಳೆಸಿರೋದು. ಹಾಂ, ಬೇಗ ರೈಸ್ ಆಗಲಿ.
ಹಾಂ, ಎಲ್ಲ ಸಣ್ಣ ಹಚ್ಬಿಟ್ರೆ ಅವು ಈ ಮಳೆಗೆ ಜಲ್ದಿ ಹತ್ಕೊಳ್ಳಲ್ಲ. ಇವು ಆದರೆ ಬೇಗ ಹತ್ಕೊಳ್ಳುತ್ತೆ.
ಇಲ್ಲಿ ಯಾರು ಮತ್ತೆ ಮತ್ತೆಲ್ಲ ಏನು ಹಾಕಿರ್ ಗಿಡ ಎಲ್ಲ?
ಇವು ಮಹಾಗನಿ ಇದ್ದಾವೆ, ಇದೈತೆ, ಆಲ ಐತೆ, ಬೇವು, ಮಾವು, ಇವು ಇವು ಸಂಪಿಗೆ, ಹಣ್ಣಿಂದು ಅವು ಹಣ್ಣಿಂದು ಅವು ಇವು ಎಲ್ಲವೂ ಇದಾವೆ.
ಹಾಂ ಹ್ಞೂ ಇವೆಲ್ಲ ಹಣ್ಣಿಂದೆಯಾ? ಎಲ್ಲ ಹಣ್ಣಿನ ಗಿಡಗಳೇ. ಸಂಪಿಗೆ
ಸಂಪಿಗೆ ಐತೆ ನೋಡಿ, ಅಲ್ಲಿ ಸಂಪಿಗೆ.
ಆ ಆ ಕಡೆ.
ಹ್ಞೂ, ಸಂಪಿಗೆನೂ ಆ ಕಡೆ ಇದ್ದಾವೆ, ಈ ಕಡೆನೂ ಇದ್ದಾವೆ, ಮಾವು ಇದ್ದಾವೆ, ಆಮೇಲೆ ನೇರಳೆ ಜಾಸ್ತಿ ಇದ್ದಾವೆ.
ಹಾಂ ಹಾಂ ನೇರಳೆ ಜಾಸ್ತಿ ಇದೆಯಾ?
ಹ್ಞೂ
ನೇರಳೆ ಎಲ್ಲ ಹಣ್ಣಿನ ಗಿಡಗಳೇ ಜಾಸ್ತಿ.
ಹ್ಞೂ ನೇರಳೆ ಜಾಸ್ತಿ ಇರೋದು ಪೂರ್ತಿ.
ಹಾಂ ಹ್ಞೂ ಹ್ಞೂ
ನೇ ಇವೆಲ್ಲ ಹೊಳೆ ಮತ್ತು ಇವು ಇವೆಲ್ಲ ಎಲ್ಲ ಹಾಕಿವಿ, ಮಾವು ಹಾಕಿವಿ.
ಹಾಂ ಹಾಂ
ಎಲ್ಲ ಮಾವು ಬೆಳೆಯಕ್ಕೆ ಬಿಡಲ್ಲ ಜನ.
ಬಿಡ ಬಿಡಲ್ಲ, ಅವ್ರು ಬಂದು ಕಡ್ಕೊಂಡು ಹೋಗ್ತಾರೆ, ಅರಿ ಕಿತ್ಕೊಂಡು ಹೋಗ್ಬಿಡ್ತಾರೆ.
ಎಲ್ಲ ಹಬ್ಬ ಬಂದಿದ್ದ ತಕ್ಷಣ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ
ಕಿತ್ಕೊಂಡು ಕಿತ್ಕೊಂಡು ಹಾಗೇ ಇದಾವೆ ಇವು.
ಹ್ಞೂ ಹ್ಞೂ
ಹ್ಞೂ, ಹಾಗೆ ಅವೆಲ್ಲ ಹಾಗೆ ಅಲ್ಲ.
ಹ್ಞೂ ಸಂಪಿಗೆ ಮರ ಅಂದರೆ ಅಲ್ಲಿ ಐತಲ್ಲ?
ಸಂಪಿಗೆ ಐದೈತೆ ನೋಡಿರಿ, ಇದು ಸಂಪಿಗೆ ಅಲ್ಲೊಂದಿದೆ, ಅದು ಅಲ್ಲೊಂದಿದೆ.
ಹ್ಞೂ ಸಂ
ಸಂಪಿಗೆ ಭಾಳ ಇದ್ದಾವೆ. ಆ ಕಡೆಗೆ ಹೋದ್ರೆ ಅಲ್ಲಿ ತನಕ ಇದೆ ಪಾರ್ಕು.
ಹಾಂ ಹಾಂ ಎಲ್ಲ ಬೀಜ ಹಾಕಿದ್ರೆ ಎಲ್ಲ ಸಸಿ ಮಾಡಿ ಹಾಕ್ತೀರಲ್ಲ?
ಅದೆಲ್ಲ ಎಲ್ಲ ಸಸಿನೇ ತಂದು ನೆಡೋದು ನಾವು, ಬೀಜ ಏನು ಮಾಡೋಕ್ಕೋಗಲ್ಲ.
ಹ್ಞೂ ಹ್ಞೂ
ಅಲ್ಲ, ಒಂದು ಎರಡು ಮೂರು ಬೇಸಿಗೆಯಲ್ಲಿ ಹೋಗ್ಬಿಟ್ವು ಸಂಪಿಗೆ.
ಹ್ಞೂ ಹ್ಞೂ ಸಂಪಿಗೆ ತಡೆಯಲ್ಲ, ಬೇಸಿಗೆ ತಡೆಯಲ್ಲ.
ಸಂಪಿಗೆ ತಡೆಯೋದಿಲ್ಲ. ಹ್ಞೂ, ಅವು ನೀರು ಕೊಡ್ತಾ ಇರ್ಬೇಕು ಅವಕ್ಕೆ.
ಹೌದು. ಹ್ಞೂ ಹ್ಞೂ
ನೀರು ಒಂದು ಸ್ವಲ್ಪ ಇದಾಯಿತು ಅಂದರೆ, ಡ್ರೈ ಆಯಿತು ಅಂದರೆ ಒಣಗಿಬಿಡ್ತಾವೆ. ಆ ಬ ಹೂವೆಲ್ಲ ಬಿಟ್ಟಿದ್ವು ಅಲ್ಲಿ.
ಬಿದಿರು ಬಿದಿರು ನೀವೇ ಹಚ್ಚಿರೋದಾ? ಅದೇ ಬೆಳೆದಿರೋದಾ?
ಹ್ಞೂ, ಎಲ್ಲ ನಾವೇ ಹಚ್ಚಿರೋದು ಉದ್ದಕ್ಕೂ ಅಲ್ಲಿ ಲೈನಿಗೆ.
ಹ್ಞೂ ಹ್ಞೂ ಬಿದಿರು. ಹಾಂ,
ಆ ಇದ್ರ ಸೈಡ್ ಅದು, ಹಳ್ಳಿ ಸೈಡ್ ಅದು ಪೂರ್ತಿ ಅಲ್ಲಿ ತನಕ ಹಾಕಿದ್ವಿ.
ಅಳಸಲ್ಲ. ಹ್ಞೂ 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 ಹ್ಞೂ
ಬಿದಿರು ಭಾಳ ಚೆನ್ನಾಗಿ ಬಂದೈತೆ.
ಆಯ್ತು ಸರ್, ಇನ್ಫಾರ್ಮೇಷನ್ ಚೆನ್ನಾಗಿ ತಿಳ್ಕೊಂಡಿರ ಎಲ್ಲ.
ಹಾಂ. <laughs> ಹ್ಞೂ.